ವಿನಯ್, ಹೆಂಗೆ ಇಟ್ಕೊಳ್ರಿ. ಏ, ಸ್ಮೇಲ್ ಕೊಡುವ ಮಾರಾಯ. ಏ, ಕಾಣು ಹೆಣ್ಮಕ್ಳಿಗೆ.
ಸುರೇಶ್,
ಗೆಳೆಯರು ಒಂದಾರು ಮಾತಾಡು.
ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳ ಆಯ್ಕೆ ಸಭೆಗೆ ಬಹಳ ಅತ್ಯಂತ ಹೃದಯ ಸ್ಪರ್ಶಿಯಾಗಿ ಪ್ರೀತಿ ತೋರಿಸ್ತಾ ಆಗಮಿಸಿದಂತಹ ಜಿಲ್ಲಾ ಅಧ್ಯಕ್ಷರು ಆಗಿರ್ತಕ್ಕಂಥ ಆತ್ಮೀಯರು ಆದಂಥ ವಿನಾಯಕ ಅಣ್ಣನವರೇ, ಅದೇ ರೀತಿಯಾಗಿ ಅವರ ಜೊತೆಯಾಗಿ ಬಂದಿರತಕ್ಕಂಥವ್ರು ಎಲ್ಲ ರೀತಿಯಾಗಿ ನಮ್ಮ ಸಿದ್ದರಾಜ ಸರ್ ಆದಿಯಾಗಿ ಪ್ರತಿಯೊಬ್ಬರೂ ಕೂಡ ನಮ್ಮ ಮಾರುತಿ ಸರ್ ಆಗಿರ್ಬೋದು, ನಮ್ಮ ಪೇಟೆ ಪ್ರಸನ್ನ ಆಗಿರ್ಬೋದು, ಹಿರಿಯರಾಗಿರ್ತಕ್ಕಂಥ ಮೂರ್ತಿ ಅಣ್ಣನವರಾಗಿರ್ಬೋದು, ಅತ್ಯಂತ ಸೌಮ್ಯ ಸ್ವಭಾವದರಾದಂಥ ನಮ್ಮ ರವಿ ಮಲ್ಲಾಪುರ ಅಣ್ಣನವರು, ಹಾಗೆ ವೀರೇಶ್ ಅಣ್ಣನವರು ಆಗಮಿಸುವುದರ ಜೊತೆಗೆ ಏನು ನಮ್ಮ ತಾಲೂಕಿನ ನಮ್ಮ ಎಲ್ಲ ರೀತಿಯಲ್ಲೂ ಕೂಡ ಹೋರಾಟದ ಹಿನ್ನೆಲೆಗೆ ಸಹಕಾರ ನೀಡಿದಂಥವರು ನಮ್ಮ ತಾಲೂಕಿನ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಆತ್ಮೀಯರು ಆದಂತಹ ಟಿ.ಜೆ. ತಿಪ್ಪೇಸ್ವಾಮಿ ಅಣ್ಣನವರ ಸಮ್ಮುಖದಲ್ಲಿ ನಡೆದಂಥ ಈ ಒಂದು ಆಯ್ಕೆ ಸಮಿತಿಗೆ ನಮಗೆ ಅತ್ಯಂತ ಭಾಳ ಖುಷಿ ಅನಿಸಿದ್ದು ಏನಂತಂದರೆ, ನಾವು ಕೂಡ ಸಂಘವನ್ನು ಕಟ್ಟಬಲ್ವಿ, ನಾವು ಕೂಡ ಸಂಘವನ್ನು ಭಾಳ ಸಮರ್ಥವಾಗಿ ನಡೆಸಬಲ್ವಿ ಅನ್ನುವಂತಹ ಉತ್ಸಾಹದಿಂದ ಐದಾರು ಜನ ಆಕಾಂಕ್ಷಿಗಳು ಕೂಡ ಭಾಳ ಆಸೆ ತೋರಿಸಿದ್ರು ಕೂಡ ಎಲ್ಲೋ ಒಂದು ಕಡೆ ಇವತ್ತು ನಾವು ಇತರೆ ಅವರು ಅನ್ನೋರು ಕೂಡ ಈ ಸಂಘವನ್ನು ಬಲಿಷ್ಠವಾಗಿ ಕೊಂಡೊಯ್ಯುವಂತಹ ಸಮರ್ಥರು ಇದ್ದಾರೆ ಅನ್ನುವಂತಹ ಭಾವನೆ ನನಗಂತೂ ಭಾಳ ಸಂತೋಷ ಅನ್ನಿಸ್ತು. ಆದರೂ ಕೂಡ ಕೊನೆಯದಾಗಿ ನಮ್ಮೆಲ್ಲರ ವಿಶ್ವಾಸದಲ್ಲಿ ಮತ್ತು ಸಂಘದಲ್ಲಿ ಎಲ್ಲರೂ ಕೂಡ ದಿನ ಬೆಳಗಾದರೆ ನಾವೆಲ್ಲರೂ ಜೊತೆಗಿರ್ತಕ್ಕಂಥವ್ರು ಅನ್ನೋ ಭಾವನೆಯಲ್ಲಿ ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ಸಹಕರಿಸಿದಂಥ ಎಲ್ಲ ನನ್ನ ಸಹೃದಯವಂತ ನನ್ನ ತಾಲೂಕಿನ ಪತ್ರಕರ್ತರ ಮಿತ್ರರನ್ನ, ಹಾಗೆ ಹಿತೈಷಿಗಳಾಗಿ ಆಗಮಿಸಿದಂಥ ಎಲ್ಲ ಸಹೃದಯರನ್ನು ಕೂಡ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಅವರನ್ನು ಮನತುಂಬಿ ನೆನೆಯುತ್ತಾ, ಈಗಾಗಲೇ ಆಕಾಂಕ್ಷಿತರಾಗಿದ್ದಂಥವರು ಸಂಘದಲ್ಲಿ ಏನೆಲ್ಲ ಆಗಬೇಕು ಮತ್ತು ಯಾವ ರೀತಿಯಾಗಿ ನಾವು ವಿಶ್ವಾಸವನ್ನು ಗಳಿಸಿ ಸಂಘಕ್ಕೆ ಒಂದು ಭದ್ರತೆಯನ್ನು ಕಂಡುಕೊಳ್ಬೇಕು ಅಂತಂದೇಳಿ ಚರ್ಚೆ ಮುಖಾಂತರ ಕೂಡ ಅವ್ರು ಹೇಳಿರ್ತಕ್ಕಂಥದ್ದೆಲ್ಲವನ್ನು ಕೂಡ ನಾನು ಮನವರಿಕೆ ಮಾಡಿಕೊಂಡು, ಜಿಲ್ಲಾಧ್ಯಕ್ಷರ ಆದಿಯಾಗಿ ಏನು ಒಂದು ಆಡಳಿತ ವಿಕೇಂದ್ರೀಕರಣ ವ್ಯವಸ್ಥೆ ಇರೋ ರೀತಿಯಲ್ಲಿ ರಾಜ್ಯ ಕಮಿಟಿ ಇರ್ತಕ್ಕಂಥ ಎಲ್ಲ ಒಂದಷ್ಟು ಭದ್ರತೆಯನ್ನು ಕಂಡುಕೊಳ್ಳುವ ದೃಷ್ಟಿಯಲ್ಲಿ ಪತ್ರಕರ್ತರಿಗೆ ಒಂದು ಬೆಲೆ ಬರುವ ರೀತಿಯಲ್ಲಿ ಸಾಮಾಜಿಕವಾದಂತಹ ಒಂದು ಕಾರ್ಯಚಟುವಟಿಕೆಗಳನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಮಾಡ್ತಾ ಈ ಸಂಘವನ್ನು ನಿಮ್ಮ ಏನು ವಿಶ್ವಾಸದಲ್ಲೇ ನಾನು ಕೂಡ ಒಂದು ಜವಾಬ್ದಾರಿಯಾಗಿ ಮುಂದುವರಿಸ್ತೀನಿ ಅನ್ನುವ ಒಂದು ನಂಬಿಕೆ ವಿಶ್ವಾಸವನ್ನು ನಿಮಗೆ ಆಶ್ವಾಸನೆ ಅಥವಾ ಒಂದು ವಾಗ್ದಾನ ಎನ್ನುವ ಮಾತಿನೊಂದಿಗೆ ನನಗೆ ಮತ್ತೊಮ್ಮೆ ಈ ಜವಾಬ್ದಾರಿ ನೀಡಿರ್ತಕ್ಕಂಥ ಎಲ್ಲ ಆತ್ಮೀಯರಿಗೆ ಮತ್ತೊಮ್ಮೆ ನಾನು ಮನತುಂಬಿ ನೆನೆತ ನಿಮ್ಮೆಲ್ಲರಿಗೂ ಕೂಡ ಬಹಳ ಉತ್ಸಾಹದಿಂದ ಭಾಗವಹಿಸಿ.